ಏನೇ ಪಾದಯಾತ್ರೆ ಮಾಡಲಿ, ಮುಖ್ಯಮಂತ್ರಿ ಕುಟುಂಬದ್ದು ಒಂದಷ್ಟು ಸೈಟನ್ನು, ಅವರ ಜಮೀನನ್ನು ಮೂಡವರು ಕಬಳಿಸ್ಕೊಂಡಿದ್ದಾರೆ. They have encroached. ಅದನ್ನು ನೋಟಿಫಿಕೇಶನ್ ಮಾಡಿಕೊಂಡಿಲ್ಲ. ಹಿಂದೆ ಯಾರೋ ನೋಟಿಫಿಕೇಶನ್ ಜಮೀನನ್ನು ಡಿನೋಟಿಫೈ ಮುಗಿದೋಗಿದೆ. ಅದಾದಮೇಲೆ ಅವ್ರ ಕುಟುಂಬದವ್ರು ಯಾರೊಬ್ಬರು ಬೈ ಮಾಡಿದ್ದಾರೆ. ಒಂದು ಹೆಣ್ಮಗಳಿಗೆ ಕುಂಕುಮಕ್ಕೆ ದಾನ ಮಾಡಿದ್ದಾರೆ. ಮೂಡಾರವರು ಆ ಹೇಳ್ದೆ ಕೇಳದೆ ಅನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಸರ್ಕಾರದಲ್ಲಿ ಒಂದು ನಿಯಮ ಇದೆ, ಯಾವ್ದಾದ್ರು ರಸ್ತೆಗೆ ಯಾವ್ದಾದ್ರು ವಿಚಾರಕ್ಕೆ ನೋಟಿಫಿಕೇಶನ್ ಆಗದೆ ಅಕ್ವಿಷನ್ ಆಗದೆ ತೆಗೆದುಕೊಂಡಿದ್ದರೆ ಅವ್ರಿಗೆ ಪರಿಹಾರ ಕೊಡಬೇಕು, ಸಮಾನವಾದ ಪರಿಹಾರ ಕೊಡಬೇಕು ಅಂತೇಳಿ ನಿಯಮ ಇದೆ. ಕೆಲವು ಕಡೆ ಫಿಫ್ಟಿ ಫಿಫ್ಟಿ ಕೊಡ್ತಾರೆ, ಕೆಲವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಕೆಲವು ತರ್ಟಿ ಪರ್ಸೆಂಟ್ ಕೊಡ್ತಾರೆ, ಕೆಲವು ಇದೆ. ಆ ರೀತಿ ಅವರು ಕೇಳಿಕೊಂಡು ಕಾರ್ಪೊರೇಷನ್ ಅವರು ಮೂಡ ಅವರು ಇಬ್ಬರು ಕೂಡ ಒಡಂಬಡಿಕೆ ಮಾಡಿಕೊಂಡು ಅವ್ರಿಗೆ ಫಿಫ್ಟಿ ಫಿಫ್ಟಿ ಸೈಟ್ ಕೊಟ್ಟಿದ್ದಾರೆ. ಇಲ್ಲೇ ಕೊಡಬೇಕು ಅಂತ ಅವ್ರೇನು ಕೇಳಿಲ್ಲ, ಅವ್ರು ಕೊಟ್ಟಿದ್ದಾರೆ, ಅವ್ರು ರಿಜಿಸ್ಟರ್ ಆಗಿದೆ. ಇದೇನು ಯಾರ ಆಸ್ತಿಗೂ ಇವ್ರೇನು ಹೋಗಿರಲಿಲ್ಲ. ಬಿ ಜೆ ಪಿಯವರು ಗೌರ್ಮೆಂಟ್ ಇದ್ದಾಗ ಇದು ಸುಮಾರು ನೂರಾರು ಸೈಟ್ಗಳು ತೆಗೆದುಕೊಂಡಿದ್ದಾರೆ. ಇವರು ಬೇರೆಯವ್ರು ಹೆಂಗೆ ತೆಗೆದುಕೊಂಡಿದ್ದಾರೆ ಅಂತ ನಾನೀಗ ಮಾತಾಡೋಕೆ ಹೋಗೋದಿಲ್ಲ. ಸಂಬಂಧಪಟ್ಟಂಥ ಮಂತ್ರಿಗಳು ಅದನ್ನು ಮಿಕ್ಕಿದ್ದು ಮಾತಾಡ್ತಾರೆ. ನಾನು ಇನ್ಫಾರ್ಮೇಷನು ನಾನು ತೆಗೆದುಕೊಳ್ತಾ ಇದ್ದೇನೆ. ಇವ್ರ ವಿಚಾರ ಸಂಬಂಧಪಟ್ಟಂಗೆ ಇವರು ಯಾವುದು ಇವ್ರ ಆಸ್ತಿಗೆ ಇವರು ಕೇಳಿದ್ದಾರೆ, ನಮ್ಮ ಆಸ್ತಿ ನೀವು ತಗೊಬಿಟ್ಟಿದ್ದೀರಿ, ನೀವು ನಮ್ಗೆ ಪರಿಹಾರ ಕೊಡಿ. ಪರಿಹಾರನ ಬೇರೆ ಅವ್ರಿಗೆ ಇಚ್ಛೆ ಪಟ್ಟಂಥ ಲೇಔಟ್ನಲ್ಲಿ ಅವರೇ ಆಫರ್ ಮಾಡಿ ಇವ್ರಿಗೆ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ನಡೆದಿದೆ. ಇಲ್ಲಿ ಯಾವ ಹಗರಣ, ಇದು ಮೂರು ಎರಡು ವರ್ಷದಿಂದನೇ ಪೇಪರ್ಗಳೆಲ್ಲ ಬಂದಿದೆ. ಈಗ ಮುಖ್ಯಮಂತ್ರಿಗಳ ಹೆಸರಿಗೆ ಅವರ ಪಾಪ್ಯುಲಾರಿಟಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಈ ಹಗರಣಗಳೆಲ್ಲ ತರಲಿಕ್ಕೆ ಪ್ರಯತ್ನವನ್ನು ಅವರು ಮಾಡ್ತಾರೆ. ಯಾಕೆಂದರೆ ಇಡೀ ದೇಶದಲ್ಲೇ ಇದು ಬಿಗ್ಗೆಸ್ಟ್ ಸ್ಟೇಟ್ ಕಾಂಗ್ರೆಸ್ ಪಾರ್ಟಿ ಇರೋಂಥದ್ದು. ಅವರು ಪಾರ್ಲಿಮೆಂಟಲ್ಲೆಲ್ಲ ಈ ಸೀಟ್ ಬರ್ತದೆ ಇಡೀ ದೇಶದಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇದಕ್ಕೊಂದು ದೊಡ್ಡ ಕುತಂತ್ರವನ್ನು ಮಾಡ್ತಾಯಿದ್ದಾರೆ. ಅವ್ರು ಏನು ಬೇಕಾದ್ರೂ ನಡೆಸಲಿ, ಎಷ್ಟು ಬೇಕಾದ್ರೂ ಪಾದಯಾತ್ರೆ ಮಾಡಲಿ. ನಾವು ಒಂದೊಂದು ದಿನ ಒಂದೊಂದು ದಿನ ಏನೇನು ನಾವು ಮಾಹಿತಿ ಕೊಡಬೇಕು, ನಮ್ಮದೇ ಆದಂಥ ಯಾವ ರೀತಿ ಕಾರ್ಯಕ್ರಮ ರೂಪಿಸಬೇಕು, ಮುಂದಕ್ಕೆ ಕೂತ್ಕೊಂಡು ನಾನು ನಮ್ಮ ಕಾರ್ಯಕ್ರಮವನ್ನು ಅದಕ್ಕೆ ಪ್ರತಿಭಟನೆಗೆ ನಾವು ಆ ಪ್ರತಿಭಟನೆಗೆ ಏನು ಉತ್ತರ ಕೊಡಬೇಕೋ, ಅವ್ರ ಪಾದಯಾತ್ರೆಗೆ ಉತ್ತರ ಕೊಡಬೇಕೋ ಮಾಡಲಿ. ಈ ಪಾದಯಾತ್ರೆ ಶುರು ಮಾಡಿದವರು ಕಾಂಗ್ರೆಸ್ ಪಾರ್ಟಿ. ಮಹಾತ್ಮ ಗಾಂಧೀಜಿ ನಮಗೆಲ್ಲ ಪಿತಾಮಹ.
ಅವ್ರ ಕಾಲದಿಂದ ಶುರು ಮಾಡಿ ಭಾರತ್ ಜೋಡೋ ಇಡೀ ದೇಶದಲ್ಲಿ ಮ ನಮ್ಮ ನಾಯಕರುಗಳು ಮಾಡಿದ್ದಾರೆ. ನಾವು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದೀವಿ, ಬಳ್ಳಾರಿಗೆ ನಡೆದಿದ್ದೀವಿ, ಬೆಂಗಳೂರಿನ ಮೇಕೆದಾಟಿಂದ ಬೆಂಗಳೂರು ನಡೆದಿದ್ದೀವಿ. ಈ ಭಾರತ್ ಜೋಡೋ ಯಾತ್ರೆ ಕ ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ನಡೆದಿದ್ದೀವಿ. ಇವೆಲ್ಲ ನಮ್ಮ ಸೊತ್ತು, ನಮ್ಮ ಪೇಟೆಂಟು. ಅದನ್ನು ಅವರು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ.
ಸರ್, ಇಂಗ್ಲೀಷಲ್ಲಿ
ಸೊ ಬಿ ಜೆ ಪಿಯವರೇ ಹಗರಣಗಳ ಸರ್ದಾರರು. ಅದನ್ನು ಅವ್ರದ್ದೆಲ್ಲ ಬಿಚ್ಚಿಡ್ತೀವಿ ಅನ್ನೋ ದೃಷ್ಟಿಯಿಂದ ಅವ್ರು ಪ್ರಯತ್ನ ಮಾಡ್ತಾರೆ. ಬಿಚ್ಚಿಡೋಕ್ಕೆ ಅವಕಾಶ ಕೊಡ್ತಾರೆ. ಯಾರು ಎಷ್ಟು ಸೈಟ್ ಅರ್ಜಿ ಹಾಕಿದ್ರು, ಏನೇನು ಮಾಡ್ತಾಯಿದ್ರು ಅಂತ ಎಲ್ಲ ಕೂಡ ಮುಂದಕ್ಕೆ ತಿಳಿಸ್ತೀವಿ.
ಇಂಗ್ಲೀಷಲ್ಲಿ ಒಂಚೂರು ರಿಪೀಟ್ ಮಾಡ್ಬಿಡಿ ಸರ್.